ಡಿಕೆಶಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಸಿಡಿ ಫ್ಯಾಕ್ಟರಿ ಡಿ ಕೆ ಸಿಗೆ, ಸಿಡಿ ಫ್ಯಾಕ್ಟರಿ ಡಿ ಕೆ
ಏ ಹಿಂದ್ ಬರ್ರಿ ಅಣ್ಣ, ಹಿಂದ್ ಬರ್ರಿ. ಹಿಂದ್ ಬಂದ್ರೆ ಕ್ಲಿಯರ್ ಆಗಿ ಬರಲ್ಲ. ಮುಂದೆ ಹತ್ರ ಹಂಗ ಹೆಂಗ್ ಬರ್ತೈತಿ?
ಏ ಹತ್ತ ಇಲ್ರಿ.
ಚಪ್ಪಲ್ ಬಿಡ್ರಿ, ತುಳಿರಲ್ಲ.
ಏ ಸರ್ರಿ, ಚಪ್ಪಲಿ ಬಿಡ್ರಿ. ಏ
ತುಳಿಯಾರ ಬಿಡ್ರಿ, ತುಳಿಲಕ್ಕ ಆಗಲ್ಲ, ಹಿಂದ್ ಸರಿ.
ಸೈಡ್ ಸೈಡ್ ವೇಟ್ ಮಾಡ, ಹತ್ತಂಗಿಲ್ಲ. ಏ ಹತ್ತಂಗಿಲ್ಲ ಹಂಗ ಇದ್ರದ್ದು ಇದನ್ನ ಐತ.
ಹತ್ತ ಹತ್ತ ತಡ್ರಿ, ನೀವು ಗಡ್ಬಡ್ ಮಾಡ್ಬೇಡ್ರಿ, ಯಾಕೆ ಹತ್ತಂಗಲ್ಲ? ಸಿಡಿ ಫ್ಯಾಕ್ಟ್ರಿ
ಶಿವಕುಮಾರ್ಗೆ, ಸಿಡಿ ಫ್ಯಾಕ್ಟರಿ ಡಿ ಕೆ ಶಿವಕುಮಾರ್ಗೆ.
ಮಾರುತಿ ಎಲ್ಲದ್ರ ಏ ಮುಂದ್ ಬಾರ, ಅಲ್ಲಾಕದ. ಏ ಬಾರ ಪಟ್ ಈ ಕಡೆ ಬರ್ರಿ ಅಂತ ಕೆಲಪ್ ತಗದು ಎಲ್ಲೋರು ಅವ್ರು.
ಅದಾರ ಅದಾರ.
ಎಸ್ I T ಅನ್ನು ಬಳಸಿಕೊಳ್ಳುತ್ತಿರತಕ್ಕಂಥ ಸರ್ಕಾರಕ್ಕೆ
ಅಧಿಕಾರಿಗಳ ಪಡಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ಕೇಸನ್ನು ಸಿಬಿಐಗೆ ಒಪ್ಪಿಸಲೇಬೇಕು, ಒಪ್ಪಿಸಲೇಬೇಕು, ಸಿಬಿಐಗೆ ಒಪ್ಪಿಸಲೇಬೇಕು, ಸಿಬಿಐಗೆ ಒಪ್ಪಿಸಲೇಬೇಕು.
Dk Shivakumar ಬಂಧಿಸಲೇಬೇಕು.
ಬಂಧಿಸಿ, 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 ಬಂಧಿಸಿ. C D factory D C D factory D K ಸಿಗೆ ಬಂಧಿಸಿ, ಬಂಧಿಸಿ, ವಜಾಗೊಳಿಸಿ, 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 ವಜಾಗೊಳಿಸಿ. ಮಾನ್ಯ siddaramaiah ಸರ್ಕಾರ, ಸಿಡಿ ಸರ್ಕಾರ, ಎಲ್ಲಾ ರಾಜಕಾರಣಿಗಳಿರ್ಬೋದು, ಅಧಿಕಾರಿಗಳದ್ದು ಸಿಡಿ ಫ್ಯಾಕ್ಟರಿ ಇಟ್ಕೊಂಡ ಇಟ್ಕೊಂಡಂತ ಈ ಕಾಂಗ್ರೆಸ್ ಸರ್ಕಾರ ಈ ಸಿಡಿಗಳನ್ನ ಇಟ್ಕೊಂಡು ಅವನ್ನೆಲ್ಲ ಫೇಕ್ ಸಿಡಿಗಳನ್ನು ಮಾಡಿಕೊಂಡು ಎಲ್ಲ ರಾಜಕಾರಣ ಬ್ಲ್ಯಾಕ್ ಮೇಲ್ ಮಾಡೋದು. ಡಿ ಸಿಡಿ ಫ್ಯಾಕ್ಟರಿ ಮಾಲಕರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ನ ಸರ್ಕಾರದಿಂದ ಕಿತ್ತೊಗಿಬೇಕು ಸಿದ್ದರಾಮಯ್ಯನವರೇ. ಅದಲ್ಲದೆ ಸುರ್ಜೇವಾಲ ಅವರು ಈ ಕಾಂಗ್ರೆಸ್ ಸರ್ಕಾರ ಈ ಸಿಡಿ ಫ್ಯಾಕ್ಟರಿ ಇಟ್ಕೊಂಡ ಇಲ್ಲಿ ಈ ರಾಜ್ಯದಲ್ಲಿ ದರೋಡೆ ಮಾಡ್ತಾ ಇದೆ. ಅದಲ್ಲದೆ ಇಂದು Prajwal Revanna ಅವ್ರಿಗೆ ಏನಾರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ. ನಾವು ಯಾವುದೇ ಕಾರಣಕ್ಕೂ ಜೆ ಡಿ ಎಸ್ ಅವರು ಅದನ್ನ ನಮ್ಮ ನಾಯಕರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಸ್ಪಷ್ಟಪಡಿಸಿದ್ದಾರೆ. ಎಸ್ ಐ ಟಿ ಅಂದ್ರೆ ಏನಾಗಿದೆ ಅಂದ್ರೆ ಇದು ಸಿದ್ದರಾಮಯ್ಯನ ಎಸ್ ಐ ಟಿ, ಇದು ಇದು ಸ್ವತಂತ್ರ ಸಂಸ್ಥೆ ಅಲ್ಲ, ಸಿದ್ದರಾಮಯ್ಯನ ಕೈಗೊಂಬೆಯಾಗಿ ನಡೀತಕ್ಕಂಥ ಎಸ್ ಐ ಟಿ ಮತ್ತು ಡಿ ಕೆ ಶಿವಕುಮಾರನ ಕೈಯಲ್ಲಿರ್ತಕ್ಕಂಥ ಎಸ್ ಐ ಟಿ ಮತ್ತು ನಮ್ಮ ಗೃಹ ಸಚಿವರ ಕೈಯಲ್ಲಿ ಕೈಗೊಂಬೆಯಾಗಿ ಕೆಲಸ ಮಾಡ್ತಕ್ಕಂಥ ಎಸ್ ಐ ಟಿ ಈ ಸಂಸ್ಥೆಯನ್ನು ದುರ್ಬಳಕೆ ಮಾಡ್ಕೋತಾ ಇದ್ದಾರೆ. ನಾವು Prajwal Revanna ಸಂಸದರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ. ಏನೂ ಇಲ್ಲದಂತ ನಮ್ಮ ಮಾಜಿ ಸಚಿವರು ನಲವತ್ತು ವರ್ಷ ಇತಿಹಾಸದಲ್ಲಿ ಇರ್ತಕ್ಕಂಥ ಒಬ್ಬ ಎಚ್ ಡಿ ರೇವಣ್ಣ ಅವ್ರನ್ನ ಉದ್ದೇಶಪೂರ್ವಕವಾಗಿ ಯಾವುದೇ ಒಂದು ಆಪಾದನೆ ಇಲ್ಲದೆ ಉದ್ದೇಶಪೂರ್ವಕವಾಗಿ ಅವ್ರನ್ನ ಬಂಧಿಸಿ ಎಸ್ ಐ ಟಿ ಕಸ್ಟಡಿಗೆ ತಗೊಂಡು ಇಲ್ಲದೆ ಅವ್ರನ್ನ ಏನು ಯಾರನ್ನೋ ಅವರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ ಒಂದು ಕೇಸ್ ರಿಜಿಸ್ಟರ್ ಮಾಡಿ ಇಂದು ಅರೆಸ್ಟ್ ಮಾಡ್ತಾ ಇರೋದು ಇದು ದುರ್ದೈವ ಸಂಗತಿ. ಈ ಸ ಇದು ರಾಜಕೀಯ ದುರುದ್ದೇಶದಿಂದ ನಡೆದಂತ ಇದು ಒಂದು ಕೆಲಸ. ಆ ಕಾರಣಕ್ಕಾಗಿ ಎಲ್ಲ ವಿಡಿಯೋ ವಿಡಿಯೋಗಳು ವೈರಲ್ ಆಗಿದಾವೆ. Dk Shivakumar ವೈರಲ್ ಆಗಿದೆ, ಎಲ್ಲ ಈ ಸರ್ಕಾರದಲ್ಲಿ ಇರ್ತಕ್ಕಂಥ ಎಲ್ಲವೂ ವೈರಲ್ ಆಗಿದಾವೆ. ಆ ಕಾರಣಕ್ಕಾಗಿ ಈ ಈ ಸರ್ಕಾರ, ಈ ರಾಷ್ಟ್ರಪತಿಗಳು ಇರ್ಬೋದು, ರಾಜ್ಯಪಾಲರು ಇರ್ಬೋದು, ಈ ಸರ್ಕಾರವನ್ನು ವಜಾ ಮಾಡ್ಬೇಕು. ಮೊದಲು ಈ ಸಿ ಡಿ ಸರ್ಕಾರದು ಸಿ ಡಿ ಸರ್ಕಾರ ವಜಾ ಮಾಡ್ಬೇಕು. ನಮ್ಮ ಬೇಡಿಕೆ ತಪ್ಪೇನು, ಇದನ್ನು ಎಲ್ಲ ಎನ್ಕ್ವೈರಿಯನ್ನು ಸಿ ಬಿ ಐ ಕೊಡಬೇಕು. ಕೇಂದ್ರ ಸರ್ಕಾರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಿ ಬಿ ಐ ಕೊಡಬೇಕು. ಈ ಭ್ರಷ್ಟ ಸರ್ಕಾರ, ಈ ಸಿ ಡಿ ಸರ್ಕಾರ ಇದು ಒಂದೇ ದಿನ ಮಾಡಿಲ್ಲ. ಹಿಂದೆ ನಮ್ಮ ಜಿಲ್ಲೆ ನಾಯಕ ನಾಯಕರಾಗಿರ್ತಕ್ಕಂಥ ಸಾಹುಕಾರಿಗೂ ಸಹಿತ ಇದೇ ರೀತಿಯನ್ನ ಸಿ ಡಿ ಮಾಡಿದಂತ ನಾಯಕ, ಮಹಾನ್ ನಾಯಕ. ಆ ನಾಯಕ ಯಾರು ಅನ್ನೋದು ಇಡೀ ಜಗತ್ ಜಾಹೀರಾಗೈತಿ. ರಾಜ್ಯದಲ್ಲಿ ಒಂದು ಲಕ್ಷ ಸಿ ಡಿ ಇನ್ನ ಅದಾವಂತ ಅವರೇ ವಿಡಿಯೋದಲ್ಲಿ ತಮ್ಮ ಸಂಭಾಷಣೆಯಲ್ಲಿ ಫೋನ್ನಲ್ಲಿ ಮಾತಾಡಿದಾಗ ಒಂದು ಲಕ್ಷ ಸಿ ಡಿ ಅದಾವಂತಂದ್ರೆ ಸಿದ್ದರಾಮಯ್ಯ ಅವ್ರದ್ದು ಅದ್ರಾಗ ಸಿ ಡಿ ಐತೆ ಅಂತ ಸರ್ಕಾರದ ಸಿದ್ದರಾಮಯ್ಯ ಅವರು ತಿಳ್ಕೊಬೇಕು. ಕೆಲವೇ ದಿನಗಳಲ್ಲಿ ಸಿದ್ದರಾಮಯ್ಯ ಅವ್ರದ್ದು ಹೊರಬೀಳ್ತೈತಿ. Dk Shivakumar ಅವರು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಸಿದ್ದರಾಮಯ್ಯ ಅವ್ರದ್ದು ಹೊರಬೀಳ್ತಾರೆ. ಈ ಸರ್ಕಾರ ಸಿ ಡಿ ಸರ್ಕಾರ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.